ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಬರೀ ಸೀರೆ ಇಲ್ಲ ಸೀರೆ ಇಲ್ಲ ಅಂತಾರೆ. ಇಲ್ಲಿ ನೋಡಿ ಎಷ್ಟು ಸೀರೆ ಐತೆ. ಇದು ಯಾವ ಇದ್ರಲ್ಲಿ ಅರ್ಧಕ್ಕರ್ಧ ಹಾಕೇ ಇಲ್ಲ ನಮ್ಮಮ್ಮ, ಸುಮ್ಮನೆ ಸೀರೆ. ಅಲ್ಲಲ್ಲ ಪುಟ್ರಂಗಣ ಏನು ಬರ್ತಾ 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 ಮೀನ್ಸ್ ಹುಡುಗಿ ಫ್ರೆಂಡ್ಸು ಏ ಹೇಳ ಇರಲಿ, ಬರೀ ಹುಡುಗ ಫ್ರೆಂಡ್ಸ್ ಇರೋದು ನಿನಗೆ. ಈಗ ನೈಟ್ಗೆ ಈ ಪಿಂಕ್ ಹಾಕೋ.
ಇದ
ಹಾಂ,
ದಾರಿಗೆ ಹಾಕೊಂತಿದ.
ಇದನ್ನ ದಾರೆಗೆ ಹಾಕೋ.
ಬಿಡೋದು ಹುಟ್ಟಿವ ಅದನ್ನೇ ಹುಟ್ಕೋತೀನಿ ಸೀರೆ.
ಹಾಂ, ಸುಮ್ಮನೆ ಹಾಕಿರೋದನ್ನೇ ಹಾಕೋಬೇಡ ನೀನು.
ಮೈ ಮೇಲೆ ಇಕ್ಕೊಳಕ್ಕೂ ಸರಿ ಆಯ್ತದೆ.
ಎಷ್ಟೊಂದು ಬಟ್ಟೆಗಳು ಸುಮ್ಮನೆ ತಂದು ತಂದು ಇಟ್ಕೊಂಡಿದ್ಯಾ, ಹಾಕೊಂಡೇ ಇಲ್ಲ.
ಇದು ಇವು ಮನೆ ಕೊಟ್ಟಿದ್ದು ಈಗ.
ಹಾಂ.
ರಾಖಿ.
ಹಾಂ ಹಾಂ ಹಾಂ.
ರಾಖಿ ತಂದು ಕೊಟ್ಟಿದ್ದು.
ಹಾಂ, ಅದನ್ನೇ ಹಾಕೋ ಬೆಳಗ್ಗೆಗೆ.
ಹ್ಞೂ ಬಿಡು, ಅದನ್ನೇ ಹಾಕತ್ತೀನಿ ಪಿಂಕ್ನೇ.
ಅದನ್ನು ನೈಟ್ಗೆ ಹಾಕೋ.
ರಮ್ಯಾ ಅವ್ರ ಅತ್ತೆ ಕೊಟ್ಟಿರೋದು ಅವಳಿಗೆ.
ಹಾಂ.
ರಮ್ಯನಿಗೆ.
ಇದಂತೂ ಜಾಸ್ತಿ ಯಾವುದು ಯೂಸೇ ಆಗಿಲ್ಲ ಬಿಡು.
ಶಿವ ತಂದಿದ್ದು ಯಾರು? ಕಾಂತ.
ಹಾಂ.
800 ರೂಪಾಯಿ 1,500 ಕೊಡ್ತಾ ಇದ್ದ.
ಓಕೆ.
ವಿಡಿಯೋ ಆಯ್ತು ಮಡಿಕೋ ಅಷ್ಟೆ.
ಹಾಂ.
ಹ್ಞೂ ನೋಡಿ, ಇಷ್ಟೊಂದು ಸೀರೆ ಇಟ್ಕೊಂಡು ನಮ್ಮ ಅಮ್ಮಂಗೆ ಯಾವ ಉಪಯೋಗಕ್ಕೆ ಬರ್ತಾ ಇಲ್ಲ ಅಂತ.
ಹ್ಞೂ, ನೀವು ಅಷ್ಟೇ ಬರೀ ಸೀರೆ ಇಟ್ಕೊಂಡಿದ್ಯಾ ಅಷ್ಟೇ.
ವಿಡಿಯೋ ಮಾಡು. ಹ್ಞೂ
ನೋಡ್, ಕೊನೆಗೆ ನಿನ್ಗೆ ಹೆಂಗೆ ಆಗ್ಬಿಡುತ್ತೆ ಗೊತ್ತಾ? ನೀನು ಯಾವ ಸೀರೆ ಎತ್ಕೊಂಡಿರ್ತೀಯ ಅದೇ ಸೀರೆ ನಿನ್ ಕಂಫರ್ಟಬಲ್ ಯಾವ್ದಿರುತ್ತೆ ಅದೇ.
ಹ್ಞೂ ಹ್ಞೂ
ಹಾಕಿಲ್ದೇ ಇರೋದು ಬೇಕಾದ್ರೆ ಯೂಸೇ ಮಾಡಲ್ಲ.
ಮಾಡ್ಕೋ ವಿಡಿಯೋನ. ಇಷ್ಟ ಸೀರೆ ನಮ್ಮಮ್ಮ ಸೀರೆ ಸೀರೆ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಬರೀ ಸೀರೆ ಇಲ್ಲ ಸೀರೆ ಇಲ್ಲ ಅಂತಾರೆ. ಇಲ್ಲಿ ನೋಡಿ ಎಷ್ಟು ಸೀರೆ ಐತೆ. ಇದು ಯಾವ ಇದ್ರಲ್ಲಿ ಅರ್ಧಕ್ಕರ್ಧ ಹಾಕೇ ಇಲ್ಲ ನಮ್ಮಮ್ಮ, ಸುಮ್ಮನೆ ಸೀರೆ ತಂದು ಇಟ್ಕೊಂಡಿದ್ದಾರೆ. ಕೈಯಲ್ಲಿ ಒಂದು ನಾಲ್ಕು ಇಟ್ಕೊಂಡಿದ್ದಾರೆ. ಅದನ್ನು ಕೇಳಿದ್ರೆ ಅದನ್ನೂ ಹಾಕಲ್ಲ ಅಂತಾರೆ. ಅವ್ರ ಹತ್ರ ಹಾಕಕ್ಕಿರೋದು ನಾಲ್ಕೇ ಸೀರೆ ಅಂತಾರೆ. ಇನ್ನು ಮಿಕ್ಕಿದ ಯಾವ ಸೀರೆಗಳನ್ನೂ ಮುಟ್ಟೋದಿಲ್ಲ ಅವರು. ಸರಿ, ಬೀರಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಿರ್ತಾರೆ.
ಈಗ ಅವರು ಹಂಗೇನೆ ಅಲ್ವಾ? ಅವ್ರುಗಳು ನಮಗೆ ಅವರು ಹಂಗೆ ಮಾಡ್ತಿರ್ತಾರೆ.
ನೋಡಿ ವೀವರ್ಸ್, ನೀವು ಕೂಡ ಹಂಗೇನಾ? ನಮ್ಮಮ್ಮ ಹೇಳ್ತಾರೆ ನೋಡಿ, ನೀವು ಹಂಗೆ ಅಂತ ಹೇಳ್ತಾ ಇದಾರೆ.
ಅವರು ಹಂಗೇನೆ. ಕಂಫರ್ಟಬಲ್ ಯಾವ ಕಂಫರ್ಟಬಲ್ ಅನಿಸ್ತದೆ ಅವು ಉಟ್ಕೊಳಕ್ ಓಡಾಡ್ತಾರೆ ಅಷ್ಟೆ.
ಕಮೆಂಟ್ ಮಾಡಿ ನೀವು ಅದೇ ಥರ ಹಾಕಿದ್ರೆ.
ಹ್ಞೂ.
ನಾವು ಹಂಗಲ್ಲ ಕಣಪ್ಪ, ಹಾಕಿಲ್ದಿರೋದು ಯಾವುದು ಇದೆ ಯಾವ್ದು ಹುಡುಕ್ತೀವಿ.
ಯಾವ ಸೀರೆ ಬ್ಲೌಸ್ ಇದು?
ಹಾಯ್ ಫ್ರೆಂಡ್ಸ್, ಇವಾಗ ಆಗಲೇ ನೈಟ್ ಆಗಿದೆ, 6:20. ಇವಾಗ KR ನಗರಕ್ಕೆ ಮದುವೆಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ಅಮ್ಮ, ರಮ್ಯಾ, ಸೌಮ್ಯ, ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಫಸ್ಟು ನಾನು ನಮ್ಮ ಮನೆಯಿಂದ ಕಾರ್ ತೊಗೊಂಡು ಹೋಗ್ತಾ ಇದ್ದೀನಿ. ಈಗ ಅವ್ರನ್ನೆಲ್ಲ ಒಂದು ಕಡೆಯಿಂದ ಪಿಕ್ ಮಾಡಿಕೊಂಡು ಹೊರಡಬೇಕು. ಬನ್ನಿ, ಮದುವೆ ಹೇಗಿರುತ್ತೆ ನೋಡೋಣ.
ಮುಂದೆ ಕುತ್ಕೋತೀಯಾ?
ತೆಗಿರಿ. ಏನ್ರಿ ಅಕ್ಕ ಹಿಂಗೆ ಮಿಂಚ್ತಾ ಇದೀರಿ?
ಏನ್ ಮಿಂಚಿಂಗು?
ನಿಮ್ಮಷ್ಟಿಲ್ಲ ಬಿಡ್ರಿ.
ಅದಕ್ಕೆ ಸೀರೆ ತಗೊಳ್ಳೋದು ಅಕ್ಕದಿರು. ಅಕ್ಕದಿರು ಯಾಕೆ ಸೀರೆ ತಗೋತಾರೆ ಅಂದ್ರೆ ಈಗ ಅರ್ಥ ಆಯ್ತು.
ಇನ್ನೇನೇನು ಫಂಕ್ಷನ್ ಬರ್ತಾ ಇರ್ತವೆ.
ಬೇರೆ ಟೈಮ್
ಓಕೆ, ನಮ್ಮ ದೊಡ್ಡಕ್ಕ ಬಂದಿದ್ದಾರೆ. ಚಿಕ್ಕಕ್ಕ ಎಲ್ಲಿ ಅಂತ?
ನೋಡಿ ಫ್ರೆಂಡ್ಸ್, ಯಾವಾಗ ನಾನು ಲೇಟ್ ಅಂತ ಅಂದ್ಬಿಟ್ಟು ನನ್ನ ತಮ್ಮ ಲೇಟಾಗಿ ಬಂದಿದ್ದೇನೆ ಇವತ್ತು.
ಏನಿಲ್ಲ, ಕರೆಕ್ಟ್ ಟೈಮ್ ಅವಳು ಬಂದ್ಲು, ನಾನು ಬಂದ್ವಿ.
ಏನಿಲ್ಲ, ಮನೇಲಿ ರೆಡಿಯಾಗಿ ಅರ್ಧ ಗಂಟೆ 1 ಗಂಟೆ ಕಾದಿದ್ದೀನಪ್ಪ.
ಹಂಗ? ಹಾಂ. ಚಿಕ್ಕಕ್ಕ ಯಾಕೆ ಬಂದಿಲ್ಲ ಅಂದರೆ ಅವಳು ಇನ್ನೂ ಲೇಟ್ ಆಗುತ್ತಂತೆ. ಸೊ ನೀವು ಹೊರಟಿರಿ, ನಾನು ಬರ್ತೀನಿ ಅಂತ ಹೇಳಿದ್ದಾರೆ.
ನೋಡಮ್ಮ,
ಸೊ ಈಗ ನಾವು ಮೂರು ಜನ ಓಡ್ತಾ ಇದ್ದೀವಿ.
ಯಾರಿದು ಬಂಟು?
ಬಂಟು.
ಎತ್ಬಿಟ್ಟ ಬಂಟು.
ಓಕೆ ಗೈಸ್,
ಎದ್ಬಿಟ್ರಾ? ರಮ್ಯಾ ರೆಡಿ ಆಯ್ತಾ ಇದ್ಲಾ?
ಬರ್ತಾ ರೋಡಲ್ಲಿ ಒಂದು ಆಟೋ ಮೇಲೆ ಒಂದು ಬರೆದಿತ್ತು, ದಯವಿಟ್ಟು ಗಾಡಿನ ಕಾಳಜಿಯಿಂದ ಓಡಿಸಿ, ಯಾಕಂದರೆ ರೋಡಲ್ಲಿ ಯಮ, ಮನೆಯಲ್ಲಿ ಅಮ್ಮ ಕಾಯ್ತಾ ಇರ್ತಾರೆ ಅಂತ. ಎಷ್ಟೋ ಸಲ ಫಾಸ್ಟಾಗಿ ಗಾಡಿ ಓಡಿಸ್ಬೇಕಾದ್ರೆ ಈ ಲೈನ್ಸ್ ನೋಡಿದಾಗ ಒಂಥರ ಜುಮ್ ಅನಿಸುತ್ತೆ. ಎಸ್, ಇದೀಗ ನೋಡ್ತಾ ಇದ್ದೀರಾ ನೀವು, ಇದೇ ಚೌಟ್ರಿ. ನಾವು ಇವತ್ತು ಬಂದಿರೋದು ಕೆ ಆರ್ ನಗರ ಸಂಗೊಳ್ಳಿ ರಾಯಣ್ಣ ಚೌಟ್ರಿ ಹೆಸರು. ಕೆಲವ್ರದ್ದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಇದು ಯಾರ ಮದುವೆಯಪ್ಪ ಅಂದರೆ ಸ್ವಂತ ನಮ್ಮ ಅಕ್ಕನ ಮಗಳು. ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ ಹೆಂಗೆ ಅಂದರೆ, ನಮ್ಮ ಅಪ್ಪ ಇದ್ದಾರಲ್ಲ, ಅವ್ರ ಅಣ್ಣನ ಮೊಮ್ಮಗಳು. ನೋಡಿ, ಆಗಲೇ ರಿಸೆಪ್ಷನ್ ಹೋಗ್ತಾ ಇದ್ದಾರೆ ರೆಡಿಯಾಗಿ ಸ್ಟೇಜ್ ಮೇಲೆ. ನಾವು ಆಗ್ತಾನೆ ಬಂದ್ವಿ ಕರೆಕ್ಟಾಗಿ ಅವ್ರು ಹೋಗೋ ಟೈಮ್ಗೆ. ಈ ಮದುವೆ ರಿಸೆಪ್ಷನ್ ಎಲ್ಲ ನೋಡ್ತಾ ಇದ್ದರೆ ನಮಗೆ ನೆಕ್ಸ್ಟು ನಮ್ಮ ಮದುವೆ ವೈಬ್ ಸ್ಟಾರ್ಟ್ ಆಗ್ತಿದೆ ಅನ್ನಿಸ್ತಿದೆ. ಇನ್ನೇನು 2 ಮಂತ್ಸ್ ಇದೆ ನಮ್ಮ ಮದುವೆಗೂ. ಎಷ್ಟು ಬೇಗ ಬರ್ತಾ ಇದೆ ಗೊತ್ತೇ ಆಗ್ತಿಲ್ಲ. ಕೆಲಸಗಳಲ್ಲಿ ಬ್ಯುಸಿಯಾಗಿ ಹೋಗ್ತಾ ಇದ್ದೀವಿ ಮದುವೆ ಕೆಲಸಗಳಲ್ಲಿ. ಅದಾದಮೇಲೆ ನಾವು ಎಲ್ಲ ಫೋಟೋ ತೊಗೊಂಡ್ವಿ. ಅದಾದಮೇಲೆ ನಾವು ಬಂದಿದ್ದೆ ಎಲ್ಲ ರೀಲ್ಸ್ ಮಾಡೋಣ ಅಂತ. ನೀವು ಆಗಲೇ ರೀಲ್ಸ್ ಪೋಸ್ಟ್ ಆಗಿದೆ, ನೀವು ಅದು ನೋಡಿರ್ತೀರ. ಅದೆಲ್ಲ ಇದೇ ಲೊಕೇಶನಲ್ಲಿ ಮಾಡಿದ್ದು. ಆದಮೇಲೆ ನಮ್ಮ ಅಕ್ಕಂದಿರಿಗೆ ಇಬ್ರಿಗೂ ರೀಲ್ಸ್ ಮಾಡಿಕೊಟ್ಟೆ, ನಾನೊಂದು ರೀಲ್ಸ್ ಮಾಡಿದೆ, ಮೂರು ಜನ ಸೇರಿ ಒಂದು ರೀಲ್ಸ್ ಮಾಡಿದ್ವಿ. ನಮ್ಮ ಅಕ್ಕ ಭಾವನಿಗಂತೂ ಎಷ್ಟು ಫೋಟೋ ಸ್ಯಾಟಿಸ್ಫ್ಯಾಕ್ಷನ್ ಆಗಂಗೆ ತೆಗಿಯೋಕ್ಕೆ ಆಗ್ತಿಲ್ಲ. ಒಂದು ಇದೊಂದು ಎಷ್ಟು ಒಂದು ಎರಡು ಅಂತ ತಕ್ಕೊಂಡು ಕುತ್ಕೊಂಡ್ರೆ, ಏಯ್ ಚೆನ್ನಾಗಿ ಬಂದಿಲ್ಲ, ಇನ್ನೊಂದು ತೆಗಿಯೋ ಇನ್ನೊಂದು ತೆಗಿಯೋ ಅಂತ ನನ್ನ ಕೈಲಂತೂ ಸುಮಾರು ಫೋಟೋ ತೆಗೆಸ್ಕೊಂಡ್ರು. ನನ್ನ ಫೋನ್ನ ನಮ್ಮ ಅಮ್ಮನ ಕೈಲಿ ಕೊಟ್ಟಿದ್ದೆ, ನಮ್ಮ ಅಮ್ಮನೇ ವೀಡಿಯೋ ಮಾಡ್ತಾಯಿದ್ರು. ಅದಕ್ಕೆ ನಮ್ಮ ಅಕ್ಕ ರೇಗಿಸ್ತಿದ್ಲು, ಏನಪ್ಪ ಅಮ್ಮನ ಕೈಲೇ ವೀಡಿಯೋ ಮಾಡಿಸ್ತಾ ಇದ್ದಾನೆ ನೋಡ್ರಪ್ಪ ಅಂದ್ಬಿಟ್ಟು. ಎಲ್ಲ ಹಾಗೆ ಕಾಟ್ಲೆ ಮಾಡ್ತಾ ಫನ್ ಟೈಮ್ನ ಎಂಜಾಯ್ ಮಾಡಿದ್ವಿ ತುಂಬಾ. ಏ ಬಂಟು, ಇಲ್ಲ ನೋಡ ಬಂಟು. ಏನಕ್ಕ?
ದೋಸೆ ಹೊಟ್ಟೋಗ್ಬಿಡುತ್ತಲ್ಲ ಆಮೇಲೆ. ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಆ್ಯಕ್ಚುಲಿ ರಮ್ಯಾ ಮತ್ತು ನಮ್ಮ ಭಾವ ಅವರು ಮೈಸೂರಿಗೆ ಹೊರಟ್ಬಿಟ್ರು. ಅವ್ರು ನಾಳೆ ಇರೋಕ್ಕಾಗಲ್ಲ, ಅವ್ರಿಗೆ ವರ್ಕ್ ಇದೆ, ಕೆಲಸ ಇದೆ ಅಂದ್ಬಿಟ್ಟು. ಸೊ ಬಟ್ ನಾವಂತೂ ಇಲ್ಲೇ ಇರಬೇಕಾದ ಕಾರಣ ನಾವು ಅಲ್ಲಿಂದ ನಮ್ಮ ಅಣ್ಣನ ಮನೆಗೆ ಹೊರಟ್ವಿ. ಇವ್ರನ್ನೆಲ್ಲ ಕಳಿಸ್ಬಿಟ್ಟು. ಅವ್ರು ಇವತ್ತೇ ಹೋಗ್ತಾರೆ ಅನ್ನೋ ಕಾರಣದಿಂದ ಒಂದು ಎರಡು ಕಾರ್ ತೊಗೊಬಂದಿದ್ವಿ. ಅವರೊಂದು ಕಾರಲ್ಲಿ ಬಂದಿದ್ರು, ನಾವೊಂದು ಕಾರಲ್ಲಿ ಬಂದಿದ್ವಿ. ಈಗ ಅವರು ಹೊರಟ್ರು.
ಶಿವ, ಏನೋ ನೀವು ಊಟ ಕೂತ್ಕೊಂಡಿದ್ರೆ ಇದು ಯಾರು ಸರಿಯಾಗಿ ನೆಮ್ಮದಿಲಿ ಊಟ ಮಾಡಂಗಿರ್ಲಿಲ್ಲ.
ಹೌದು, ಬಿಸಿ ಬಿಸಿ ಬಾತ್ ಗಮ್ಮಂತ ಇದೆ. ವೈಭವ್, ಎಷ್ಟು ಗಂಟೆಗೆ ಸ್ಕೂಲು?
9 o'clock.
ಚೆನ್ನಾಗಿದೆ ಬಾ.
9 ಓ ಕ್ಲಾಕ್ಗೆ ಹೋಗ್ಬೇಕಾ? ಎಷ್ಟು ಗಂಟೆಗಿದೆ ನೀನು?
ದೊಡ್ಡ ಚುಕ್ಕಿ ಮೇಲಕ್ಕೆ ಹೋಗ್ಬೇಕು.
ದೊಡ್ಡ ಚುಕ್ಕಿ ಮೇಲೆ ಹೋಗ್ಬೇಕು ಅಂದರೆ 9 ಓ ಕ್ಲಾಕ್ ಆಗುತ್ತೆ. ನೋಡಿ, ನಮ್ಮ ವೈಬು ದೊಡ್ಡ ಚುಕ್ಕಿ ಮೇಲೆ ಹೋದರೆ ಹೋಗ್ತಾನೆ 9 ಓ ಕ್ಲಾಕ್ಗೆ. ನಿನ್ನ ಫ್ರೆಂಡ್ಸ್ ಹೆಸ್ರೇನು?
ಮಮ್ಮದು.
ಹಾಂ, ಮೊಹಮ್ಮದ್.
ಮೊಹಮ್ಮದ್ ಇನ್ನೊಮ್ಮನೆ.
ಆಮೇಲೆ ಹುಡುಗಿ ಫ್ರೆಂಡ್ಸು?
ಬೇಡ.
ಏ ಹೇಳ, ಇರಲಿ.
ಇಲ್ಲ, ಯಾರು ಇಲ್ಲ.
ಬರೀ ಹುಡುಗ ಫ್ರೆಂಡ್ಸ್ ಇರೋದು ನಿನಗೆ? ಹುಡುಗಿ ಫ್ರೆಂಡ್ಸ್ ಯಾರೂ ಇಲ್ವಾ? ಯಾಕೆ ಮಾಡ್ಕೊಂಡಿಲ್ಲ ನೀನು ಹುಡುಗಿ ಫ್ರೆಂಡ್ಸು? ವೈಭವ್, ಯಾಕೆ ಮಾಡ್ಕೊಂಡಿಲ್ಲ ಹುಡುಗಿ ಫ್ರೆಂಡ್ಸ್ ನೀನು?
ಇಲ್ಲ.
ಯಾಕೆ ನಾಚಿಕೆನಾ ನಿಂಗೆ?
ಬೇಡ ಅಂತ. ಬೇಡ ಹುಡುಗಿ ಅಂತ.
ಹುಡುಗಿ ಫ್ರೆಂಡ್ಸ್ ಎಲ್ಲ ಬೇಡ ಅಲ್ವಾ? ಹಾಂ, ನೋಡಿ, ನಮ್ಮಮ್ಮ ನಾನು ಹೇಳಿರೋ ಸೀರೆ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿ ಕಾಣ್ತಿದ್ವಿ ಮಮ್ಮಿ?
ಹೌದಾ?
ಹ್ಞೂ.
ಇದಕ್ಕಿಂತ ರಾತ್ರಿ ಉಟ್ರೆ ಚೆನ್ನಾಗಿ ಕಾಣ್ತಿತ್ತು ಅನಿಸ್ತು.
ರಾತ್ರಿ ಗ್ರ್ಯಾಂಡ್ ಆಗಿತ್ತು. ರಿಸೆಪ್ಷನ್ ಇಂಪಾರ್ಟೆಂಟ್ ಅಲ್ವಾ ಮಮ್ಮಿ?
ಹ್ಞೂ ಸರಿ.
ಅದಕ್ಕೆ ಫಸ್ಟ್ ಅದು ಹಾಕು ಅಂತಂದೆ.
ಇದೇ ಹಾಕೊಂದಲ್ಲ, ಗ್ರ್ಯಾಂಡ್ ಆಗಿರೋದೇನು ಬೇಡ.
ಹಾಂ, ನಡೆಯುತ್ತೆ ಬಾ, ಸಾಕು. ನೀನು ಹಾಕಿರೋದೇ ಹಾಕೋದ್ಕಿಂತ ಚೆನ್ನಾಗಿರೋದು ಸುಮ್ಮನೆ ಇಟ್ಕೊಂಡಿರ್ತೀಯ, ಹಾಕೊಳ್ಳಲ್ಲ.
ಸಾಕಂತೀಯ? ಹ್ಞೂ ಹ್ಞೂ.
ಅದಕ್ಕೆ ಇದಕ್ಕೆ ಇದನ್ನೇ ಹಾಕು ಅಂತ.
ಸರಿ ಸರಿ ಬಿಡಪ್ಪ, ನಿನ್ನ ಇಷ್ಟದಂತೆಯೇ ಹಾಕೊಂಡಿದ್ದೀನಲ್ಲ, ಇನ್ನೇನು
ಅಯ್ಯೋ, ಮನಸ್ಸಿಗೆದ್ದ ಮಮ್ಮಿ. ಹ್ಞೂ, ಆಯಿತು,
ಅಷ್ಟೆ.
ಈಗ ಹೊರಡೋಣವಾ? ನಾನು ಅಲ್ಲಿಂದ ನಮ್ಮ ಅಣ್ಣನ ಮಗನ್ನ ಬಿಡೋಣ ಸ್ಕೂಲ್ಗೆ ಅಂತ ಬಂದ್ವಿ. ಅವ್ನು ನೋಡಿ, ಇವನೇ ನಮ್ಮ ಅಣ್ಣನ ಮಗ, ನೀವು ನೋಡಿದ್ರಲ್ಲ ಆಗ್ಲಿಂದ. ಇವನ್ನ ಸ್ಕೂಲಿಗೆ ಬಿಟ್ಬಿಟ್ಟು ನಾವು ಅಲ್ಲಿಂದ ಮದುವೆಗೆ ಹೋಗೋಣ ಅಂತ. ಸರಿ, ಹುಷಾರಾಗಿ ಹೊರಡು. ಹ್ಞೂ, ಬಿಡ್ಬೇಕು ಅಲ್ಲಿಗೆ? ಬರಲ್ಲ, ಅಲ್ಲಿ ಗಂಟೆ ಹೋಗ್ತೀಯಾ? ಹಾಂ, ಬಾ.
ಇದೇ ಸ್ಕೂಲಲ್ಲಿ ಅವನು ಓದ್ತಿರೋದು. ಈ ಸ್ಕೂಲ್ ಸೆಂಟ್ ಜೋಸೆಫ್ ಅಂತ. ಈ ಸ್ಕೂಲಲ್ಲಿ ಯಾರ್ಯಾರು ಓದಿದ್ದೀರಾ, ಯಾರು ಕೇಳಿದ್ದೀರಾ ಇದ್ರ ಬಗ್ಗೆ ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಜನ ಕೆ ಆರ್ ನಗರದಲ್ಲಿ ಈ ಲಾಗ್ಸ್ ನೋಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ.
ನೀ ಆ ಕಡೆ ಬಾ, ಆ ಕಡೆ ಆ ಕಡೆ
ಹೇಳಿರಿ, ಹೇಳಿ ಹೇಳಿ.
ಬರ್ತಾ ಇದೀಯಾ? ನೀನು ಬರಲ್ವೇನೋ?
ಅಲ್ಲಲ್ಲ ಪುಟ್ರಂಗಣ, ಏನು ಬರ್ತಾ
ಇಲ್ಲ ಆಂಟಿ, ನಮ್ಮನೆಯವ್ರು ಹೋದ್ರು.
ಹೌದಾ?
ಬರ್ತಾ ಬರ್ತಾ ಮಿಂಚ್ತಾ ಇದ್ದಾರೆ.
ಅಯ್ಯೋ ಚಾನ್ ಓಡ್ ಲೇಖನ ಅನ್ಕೊಬಿಟ್ಟು ಓಡ್ ಬರ್ತಾ ಇದ್ದ.
ಓಡ್ ಬರ್ತಾ ಇದ್ದ. ಹ್ಞೂ, ಆಮೇಲೆ ಸುಮ್ಮನೆ ರೋಡ್ ಸುಮ್ಮನೆ ಅದು.
ನೋಡಿ ಫ್ರೆಂಡ್ಸ್, ಅಕ್ಕ ಹೆಂಗೆ ಮಿಂಚ್ತಾ ಇದ್ದಾಳೆ.
ಏನಪ್ಪ?
ಡೇ ಬೈ ಡೇ ನೈಟ್ ಒಂಥರ ಮಿಂಚ್ತಾಳೆ, ಬೆಳಗ್ಗೆ ಒಂಥರ ಮಿಂಚ್ತಾಳೆ.
ಕರ್ಕೊಂಡು ಇಲ್ಲಿ ಹೊಡ್ಕತ್ತೀರಾ?
ಗೋಲ್ಡ್ ಗೋಲ್ಡ್ ಸರಿ.
ಗೋಲ್ಡು ಗೋಲ್ಡು, ನೀನೇ ಗೋಲ್ಡ್ ಆಗ್ಬಿಟ್ಟಿದ್ದಿ.
ಹ್ಮ್.
ನಮ್ಮ ಅಕ್ಕನ ಪಿಕ್ ಮಾಡ್ಕೊಂಡು ಡೈರೆಕ್ಟ್ ಮದುವೆ ಮನೆಗೆ ಬಂದ್ವಿ. ಮದುವೆ ಮನೆಗೆ ಬಂದು ಡೈರೆಕ್ಟು ನಮ್ಮ ಅಕ್ಕನ ಮಗಳು ಮದುವೆ ಹೆಣ್ಣು, ಹಾಂ, ಅವ್ರನ್ನ ಮಾತಾಡ್ಸೋಣ, ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಒಳಗೆ ಬಂದೆ. ಎಲ್ಲ ಮಾತಾಡ್ತಾಯಿದ್ರು. ಆ ಹುಡುಗಿ ರೆಡಿಯಾಗಿದ್ದರು. ಅವ್ರಿಗೂ ಏನೋ ಕಾಲುಂಗುರ ಏನೋ ತೊಡಿಸ್ಬೇಕಿತ್ತು. ಸೊ ಅವರು ಏನೋ ಕಾಲುಂಗುರ ತೊಡ್ಸೋ ನಡೀತಾ ಇತ್ತು ಅಲ್ಲಿ. ಸೊ ಎಲ್ಲರಿಗೂ ಒಂದು ಹಾಯ್ ಹೇಳಿ ಎಲ್ಲ ಒಂದು ಮಾತಾಡಿಸ್ಕೊಂಡು ನಮ್ಮ ಪ್ರೆಸೆನ್ಸ್ನ ತಿಳಿಸ್ಬಿಟ್ಟು ಆಮೇಲೆ ಅಲ್ಲಿಂದ ಹಾಗೆ ಆಚೆ ಬಂದ್ವಿ, ನಾನು ಮತ್ತು ಅಮ್ಮ ಮತ್ತು ಅಕ್ಕ. ನೋಡಿ, ಇಲ್ಲಿ ನಮ್ಮ ಮದುವೆ ಗಂಡು ಅವರು ರೆಡಿಯಾಗಿದ್ದಾರೆ ಎಲ್ಲ ಥರನೂ. ಅದಾದಮೇಲೆ ತಾಳಿ ಕಟ್ಟೋ ಟೈಮ್ ಅಂತೂ ಬಂದೇ ಬಿಡ್ತು. ಈ ತಾಳಿ ಕಟ್ಟೋ ಟೈಮ್ ಬಂದರೆ ಸಡನ್ನಾಗಿ ನಾನು ಯಾವಾಗಪ್ಪ, ಲೈಕ್ ನಾನು ಯಾವಾಗಪ್ಪ ಅಂದರೆ I mean ನಾನು ಕಟ್ಟಬೇಕಾದ್ರೆ ಲೈಕ್ ಎಲ್ಲ ಹೇಳ್ತಾರೆ ಕೈ ನಡುಗುತ್ತೆ ಹುಡುಗರಿಗೆ, ನನ್ನ ನಡುಗಿತ್ತು. ನಮ್ಮ ಭಾವನೂ ಹೇಳ್ತಾರೆ ನಂದು ಕೈ ನಡುಗ್ತಾಯಿತ್ತು ತಾಳಿ ಕಟ್ಟಬೇಕಾದ್ರೆ ಅಂತೆಲ್ಲ. ಸೊ ಅದೆಲ್ಲ ನೆನಪಾಗುತ್ತೆ, ನಾನು ಕಟ್ಟಬೇಕಾದ್ರೆ ಕೈ ನಡುಗುತ್ತಾ ಏನು, ಲೈಕ್ ಒಂದು ದೊಡ್ಡ ಜವಾಬ್ದಾರಿನ ತೊಗೊಂಡಂಗೆ ಈ ಟೈಮು. ಸೊ ಇದನ್ನೆಲ್ಲ ನೋಡ್ಬೇಕಾದ್ರೆ ನನಗೆ ನನ್ನ ಫ್ಯೂಚರ್ ನೆನಪಾಗ್ತಿತ್ತು. ಮದುವೆ ಆದಮೇಲೆ ಹುಡುಗ ಹುಡುಗಿನ ಆಚೆ ಕರ್ಕೊಂಡ್ಬಂದು ಫೋಟೋ ತೆಗಿಸ್ತಾಯಿದ್ರು. ಅವ್ರ ಕಡೆಯವರಂತೂ ಫುಲ್ ಕಾಲೆಳೀತಾಯಿದ್ರು ಹುಡುಗನ ಕಡೆಯವರು ನೋಡಿ.
ಅಷ್ಟೊಂದು ಮಾತಾಡ್ದ ಬರ ಇಲ್ಲಿ ಈಗ ಬಾಯ್ಲಿ ಬೇಗ ಅವಾಗಿಂದ ಈಗ ಬಾಯ್ಲಿ
ಏನ್ ಮಾಡ್ದ ಗೊತ್ತಾ ಅವನು?
ಬಾಯ್ಲಿ ಇಂಪಾರ್ಟೆಂಟ್ ಈಗ ನೋಡ್ಬೇಕು ನೀನು.
ಫೋಟೋಗ್ರಾಫರ್ ವೇಸ್ಟ್.
ಇಲ್ಲ ಬಂದ್ರೆ ಹೋಗ್ರಿ ನೀವು.
ಯಾಕ? ಫೋಟೋಗ್ರಾಫರ್ ಬರೀ ಹೇಳ್ಬೇಕಷ್ಟೇ.
ಹಾಗೆ ನೀನು ಫೇಸಿ ನೋಡಿ, ಫೇಸಿ ಕಡೆ ಇಲ್ಲ ಇಲ್ಲಿ. ಫೋರ್ಹೆಡ್. ಹಾ, ಇದು. ಹಾ, ಓಕೆ.
ಚಂದ್ರ, ಚಂದ್ರ ಜಿಮ್ಗೆ ಹೋಗ್ತಿದ್ದೆ ಅಲ್ವಾ? ವೆಯ್ಟ್ ಲಿಫ್ಟ್ ಮಾಡಿ ನೋಡವ.
ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಈಗ ಮಾಡ ಸುಮ್ಮನೆ ಒಂದ್ ತಿಂಗಳಿಂದ.
ಓಕೆನಾ?
ಹಲೋ ಹೇಳಿ.
ಕೊನೆಗೂ ಟೈಮ್ ಬಂತು. ಲೈಕ್ ಏನು ಹೇಳ್ತಾರೆ, ಹುಡುಗ ಹುಡುಗಿ ಕೈಗೆ ಹಾಕೋದು ಅಂತ ಹೇಳ್ತಾರಲ್ಲ, ನಿಮ್ಮ ಕಡೆನೂ ಅದೇ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಬೇರೆ ಥರ ಏನೋ ಯೂಸ್ ಮಾಡ್ತಾರೆ. ಬಟ್ ಅದೇನೇ ಇರಲಿ, ಈ ಮೂಮೆಂಟ್ ಅಂತೂ ಪ್ರತಿಯೊಂದು ಹುಡುಗಿಗೂ, ಪ್ರತಿಯೊಂದು ಹುಡುಗಿನ ಎತ್ತಿರೋ ತಂದೆ ತಾಯಿಗೂ ಸಖತ್ ಎಮೋಷ್ನಲ್ ಮೂಮೆಂಟು. ನನಗಂತೂ ದೂರದಿಂದ ಅದು ನೋಡ್ತಾ ಇದ್ದರೆ ಒಂಥರ ನನಗೆ ಫುಲ್ ಎಮೋಷ್ನಲ್ ಆಗಿ ಫೀಲ್ ಆಯಿತು, ನನಗೆ ಅಳು ಬರೋ ಥರ ಆಯಿತು. ಲೈಕ್ ಅಲ್ಲಿ ನಮ್ಮ ಭಾವ ಆಗಿರ್ಬೋದು, ನಮ್ಮ ಅಕ್ಕ ಆಗಿರ್ಬೋದು, ಎಲ್ಲರೂ ಅತ್ಬಿಟ್ರು. ಅದನ್ನೆಲ್ಲ ನೋಡ್ತಾ ಇದ್ದರೆ ಒಂದು ಹೆಣ್ಣು ಒಂದು ಮನೇಲಿ ಹುಟ್ಟಿ ಇನ್ನೊಂದು ಮನೆಗೆ ಹೋಗಬೇಕು, ಆ ಸಂಸ್ಕೃತಿ ಅಂತ. ಅದನ್ನೆಲ್ಲ ಮುಗಿಸ್ಕೊಂಡು ಆ್ಯಸ್ ಯೂಶುವಲ್ ನಾವು ಕೆ ಆರ್ ನಗರಕ್ಕೆ ಹೋದ್ಮೇಲೆ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗದೆ ಬರೋದೇ ಇಲ್ಲ. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿ ನಮ್ಮ ಅಣ್ಣನ ಮಗ ಫುಲ್ ಸೈಕಲ್ ಹೊಡಿತಾ ಇದ್ದೀನಿ ನೋಡಿ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಓ ಹಿಡ್ಕಲ್ಲ ಆಯಿತು. ಅವನು ಹಂಗೆ ಹೋಗಿ ಅವನು ಬಿಡ್ತಾನ. ಬೇಡ, ಯಾಕೆ ಸಾಕು ಬನ್ನಿ. ಏ ಸಾಕು ನಿಲ್ಸೀಗ.
Done done.
ಹ್ಞೂ.